ರಾಯಬಾಗ ಕುಡಚಿ ಚೆಕ್ ಪೋಸ್ಟ್ನಲ್ಲಿ ನಡೆದ ಘಟನೆ ಕುರಿತು ದೂರು ಬಂದ ಹಿನ್ನೆಲೆಯಲ್ಲಿ ಅಧಿಕಾರಿಗಳಿಂದ ವಿಚಾರಣೆ. ರಾಯಬಾಗ ತಾಲೂಕಿನ ಕುಡಚಿ ಪಟ್ಟಣದ ಚೆಕ್ ಪೋಸ್ಟ್ನಲ್ಲಿ ನಡೆದ ಘಟನೆ ಕುರಿತು ದೂರು ಬಂದ ಹಿನ್ನೆಲೆಯಲ್ಲಿ ವಿಚಾರಣೆ ಕೈಗೊಂಡ ವಿಚಾರಣಾಧಿಕಾರಿ ಸುರೇಶ್ ಗೌಡ, 2024ರ ಸಾರ್ವತ್ರಿಕ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಕುಡಚಿ ಪಟ್ಟಣದ ಕೃಷ್ಣಾ ನದಿ ಹತ್ತಿರ ಚೆಕ್ಪೋಸ್ಟ್ ನಿರ್ಮಿಸಲಾಗಿದೆ. ಕಳೆದ ಮಾರ್ಚ್ 29ರಂದು ಮಧ್ಯಾಹ್ನ 11:30 ಸುಮಾರಿಗೆ ಕುಡಚಿ ಪಟ್ಟಣ ಮೂಲಕ ಉಗಾರ ಖುರ್ದ ಪಟ್ಟಣಕ್ಕೆ ತೆರಳುತ್ತಿರುವ ಬಿಜೆಪಿ ಪ್ರಚಾರ ವಾಹನವನ್ನು ಕೃಷ್ಣಾ ನದಿ ಹತ್ತಿರ ಇರುವ ಚೆಕ್ಪೋಸ್ಟ್ನಲ್ಲಿ ಅಧಿಕಾರಿಗಳು ವಾಹನ ತಡೆದು ಪರಿಶೀಲನೆ ನಡೆಸಿದ್ದಾರೆ. ಪ್ರಚಾರ ವಾಹನದ ಎಲ್ಲ ಅನುಮತಿ ದಾಖಲೆಗಳಿದ್ರೂ ಕೂಡ ಅಧಿಕಾರಿಗಳು ಪರಿಶೀಲನೆ ನಂತರ ಪ್ರಚಾರ ಸಾಮಗ್ರಿ ಹಾಗೂ ಇತರೆ ಕಾಗದ ಪತ್ರಗಳನ್ನು ಸುಡುವಂತೆ ತಿಳಿಸಿದ್ದಾರೆ. ಒಂದು ವೇಳೆ ಸುಡದಿದ್ರೆ ಮುಂದಿನ ಗ್ರಾಮದಲ್ಲಿ ವಾಹನವನ್ನು ತಡೆಯಲಾಗುವುದೆಂದು ತಿಳಿಸಿದ್ದಾರೆ. ಇದರಿಂದ ಭಯಭೀತರಾದ ವಾಹನ ಚಾಲಕ ಹಾಗೂ ಸಹಾಯಕ ಅಧಿಕಾರಿಗಳ ಹೇಳಿಕೆಯಂತೆ ಸುಟ್ಟು ಹಾಕಿದ್ದಾರೆ. ಈ ಘಟನೆ ಕುರಿತು ಬಿಜೆಪಿ ರಾಜ್ಯ ಸಂಚಾಲಕ ಕಾನೂನು ಪ್ರಕೋಷ್ಠದವರು ದೂರು ನೀಡಿದ್ದಾರೆ. ದೂರು ಹಿನ್ನೆಲೆಯಲ್ಲಿ ಅಧಿಕಾರಿಗಳು ಪರಿಶೀಲನೆ ನಡೆಸಿ ವರದಿ ಸಲ್ಲಿಸಿದ್ದಾರೆ. ಆದರೆ ಈ ವರದಿ ಹಾಗೂ ಹಿಂಬರಹಕ್ಕೆ ಆಕ್ಷೇಪ ವ್ಯಕ್ತಪಡಿಸಿ ಮರುದೂರು ಸಲ್ಲಿಸಿದ ಹಿನ್ನೆಲೆಯಲ್ಲಿ ತನಿಖಾಧಿಕಾರಿ ಸುರೇಶ್ ಗೌಡ ನೇತೃತ್ವದ ತಂಡ ರಾಯಬಾಗ ತಹಶೀಲ್ದಾರ್ ಕಚೇರಿಯ ಸಭಾಂಗಣದಲ್ಲಿ ಪಕ್ಷದವರನ್ನು ಹಾಗೂ ಆ ಸಮಯದಲ್ಲಿದ್ದ ಚೆಕ್ಪೋಸ್ಟ್ ಎಫ್ಎಸ್ಟಿ ಹಾಗೂ ಎಸ್ಎಸ್ಟಿ ತಂಡದವರನ್ನು ಸಮಕ್ಷಮ ವಿಚಾರಣೆ ನಡೆಸಿ ಛಾಯಾಗ್ರಹಣ ವೀಕ್ಷಿಸಿದರು. ನಂತರ ಕುಡಚಿ ಚೆಕ್ಪೋಸ್ಟ್ಗೆ ಹಾಗೂ ಸಾಮಗ್ರಿಗಳನ್ನು ಸುಟ್ಟ ಸ್ಥಳಕ್ಕೆ ಭೇಟಿ ನೀಡಿ ಮಾಹಿತಿ ಪಡೆದು ಮೇಲಾಧಿಕಾರಿಗಳಿಗೆ ವರದಿ ಸಲ್ಲಿಸಿದರು. ಆದರೆ ಈ ವಿಚಾರಣೆಗೆ ಒಪ್ಪದ ಪಕ್ಷದವರು ವಿಚಾರಣಾಧಿಕಾರಿ ಛಾಯಾಗ್ರಹಣ ಧ್ವನಿಯನ್ನು ಆಲಿಸದೆ ಛಾಯಾಚಿತ್ರವನ್ನು ಮಾತ್ರ ವೀಕ್ಷಿಸಿದ್ದು ಒಂದು ಕಡೆ ಅಧಿಕಾರಿ ವರ್ಗದವರನ್ನು ರಕ್ಷಣೆ ಮಾಡ್ತಿದ್ದಾರೆ ಎಂದು ದೂರುತ್ತಾ ಹೇಳಿಕೆಯಲ್ಲಿರುವ ಧ್ವನಿ ಸುರುಳಿ ಆಲಿಸಿ ಗಮನಿಸಿ ತಪ್ಪಿತಸ್ಥರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಚುನಾವಣೆ ಎಆರ್ಒ ಚಂದ್ರಮೌಳಿ, ತಹಶೀಲ್ದಾರ್ ಪಿಎಸ್ ಚನಗೊಂಡ, ಕೆಎಚ್ ಹಂಚಿನಮನಿ, ಇತರೆ ಅಧಿಕಾರಿಗಳು, ದೂರುದಾರ ಪಕ್ಷದವರಾದ ವಾಹನ ಚಾಲಕ ಸಹಾಯಕ ಪವನ್, ಶ್ರೀಧರ್ ಮೂಡಲಗಿ, ನ್ಯಾಯವಾದಿ ತಾನಾಜಿ ಶಿಂದೆ, ದತ್ತಾ ಸಣ್ಣಕ್ಕಿ, ಮೋಹನ್ ಲೋಹಾರ ಹಾಗೂ ಇತರರು ಉಪಸ್ಥಿತರಿದ್ದರು. ವರದಿ ಬಸು ಮಾಡಿ, ರಾಯಬಾಗ.
ಯಾರೇ ಬಂದಾಗ ಅಟ್ಟದು.
ಈ ಕಡೆ ಐತೆ, ಆ ಕಡೆ.
ಮೊದಲು ಅಲ್ಲಿ ಚೆಕ್.
ಹಾಂ.
अभी चला है ना इधर।